ನಮಸ್ಕಾರ ವೀಕ್ಷಕರೇ, PrajaPratidhvaniNEWSಗೆ ಸ್ವಾಗತ. ನಾನು ಋಷಿಕಾ ನಾಗ್. ಲಿಂಗಸುಗೂರು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದೆ. ನುರಿತ ತಜ್ಞ ವೈದ್ಯರ ನೇಮಕವಿಲ್ಲದೆ ರೋಗಿಗಳು ಪರದಾಡುವಂತಾಗಿದೆ. ಹೀಗಾಗಿ ತಜ್ಞ ವೈದ್ಯರ ನೇಮಕಕ್ಕೆ ಆಗ್ರಹಿಸಿ ಕರವೇಯಿಂದ ಅರೆಬೆತ್ತಲೆ ಮೆರವಣಿಗೆ ಮಾಡಲಾಯಿತು. ತಜ್ಞ ವೈದ್ಯರ ನೇಮಕಕ್ಕೆ ಆಗ್ರಹಿಸಿ ಕರವೇಯಿಂದ ಅರೆಬೆತ್ತಲೆ ಮೆರವಣಿಗೆ. ಲಿಂಗಸುಗೂರು ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಗೆ ತಾಲೂಕು ಸೇರಿದಂತೆ ಸುತ್ತಮುತ್ತಲಿನ ತಾಲೂಕಿನಿಂದ ನಿತ್ಯ ಸಾವಿರಾರು ರೋಗಿಗಳು ತಪಾಸಣೆಗೆ ಆಗಮಿಸುತ್ತಾರೆ. ಆದರೆ ನುರಿತ ತಜ್ಞ ವೈದ್ಯರ ನೇಮಕವಿಲ್ಲದೆ ಪರದಾಡುವಂತಾಗಿದ್ದು, ಕೂಡಲೇ ತಜ್ಞ ವೈದ್ಯರ ನೇಮಕ ಮಾಡುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ತಾಲೂಕು ಅಧ್ಯಕ್ಷ ಜಿಲಾನಿ ಪಾಷಾ ನೇತೃತ್ವದಲ್ಲಿ ಕಾರ್ಯಕರ್ತರು ಪಟ್ಟಣದಲ್ಲಿ ಅರೆಬೆತ್ತಲೆ ಮೆರವಣಿಗೆ ನಡೆಸಿ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರುದ್ರಗೌಡ ಪಾಟೀಲ್ ಅವರಿಗೆ ಮನವಿ ಸಲ್ಲಿಸಿದರು. ಆರೋಗ್ಯ ಸಚಿವರಿಗೆ ಬರೆದ ಮನವಿಯಲ್ಲಿ ಪ್ರತಿದಿನ ನೂರಾರು ಬಡ ಮತ್ತು ಮಧ್ಯಮ ವರ್ಗದ ಜನರು ಆರೋಗ್ಯ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆಯಲು ಲಿಂಗಸಗೂರು ಸರ್ಕಾರಿ ಆಸ್ಪತ್ರೆಗೆ ಬರುತ್ತಾರೆ. ಹೃದಯ ರೋಗ ಹಾಗೂ ಇಎನ್ಟಿ ವೈದ್ಯರು ಸೇರಿ ಹಲವು ವೈದ್ಯರಿಲ್ಲದೆ ತೊಂದರೆಯಾಗಿದೆ. ಹೃದಯ ರೋಗ ತಜ್ಞರ ಕೊರತೆಯಿಂದ ಖಾಸಗಿ ಆಸ್ಪತ್ರೆಗಳತ್ತ ಮುಖ ಮಾಡುವಂತಾಗಿದೆ. ಇದರಿಂದ ಬಡವರಿಗೆ ಭಾರೀ ಆರ್ಥಿಕ ಸಂಕಷ್ಟ ಎದುರಾಗಿದೆ. ತುರ್ತು ವೇಳೆ ಚಿಕಿತ್ಸೆ ಸಿಗದೆ ಜೀವ ಕಳೆದುಕೊಂಡ ಬಡ ಮತ್ತು ಸಾಮಾನ್ಯ ಜನರ ಹಿಡಿಶಾಪ ಹಾಕುತ್ತಿದ್ದು, ಜನರ ಹಿತದೃಷ್ಟಿಯಿಂದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಾಶ್ವತವಾಗಿ ಅನುಭವಿ ಹೃದಯ ರೋಗಿ ತಜ್ಞರನ್ನು ಹಾಗೂ ಕಿವಿ, ಮೂಗು, ಗಂಟಲು ತಜ್ಞರನ್ನು ನೇಮಕ ಮಾಡುವಂತೆ ಆಗ್ರಹಿಸಿದರು. ಹೃದಯ ಸಂಬಂಧಿ ಕಾಯಿಲೆ ಗುರುತಿಸುವ ಇಕೋ ಯಂತ್ರದ ಜೊತೆಗೆ ಅಗತ್ಯ ಉಪಕರಣಗಳನ್ನು ಮತ್ತು ಸೌಲಭ್ಯಗಳನ್ನು ಒದಗಿಸುವಂತೆ ಇದೇ ವೇಳೆ ಒತ್ತಾಯಿಸಿದರು. ಅಜೀಜಾ ಪಾಷಾ, ಎಸ್ಎನ್ ಖಾದ್ರಿ, ರವಿಕುಮಾರ್ ಬರಗುಡಿ, ಮೋಸೇನಾ ಖಾನ್, ಬಸನಗೌಡ, ಮಲ್ಲಣ್ಣ, ಇಲಿಯಾಸ, ಜಮೀರ್ ಖಾನ್, ಪ್ರಭುಗೌಡ, ಪರಮಣ್ಣ, ವೀರೇಶ ಹಿರೇಮಠ, ರಾಜು ನಾಯಕ್, ಶ್ರೀನಿವಾಸ, ನಾಗರಾಜ್ ನಾಯಕ್ ಇತರರು ಇದ್ದರು.
ಆಸ್ಪತ್ರೆ ಕನಿಷ್ಠ ಯಾದಗಿರು, ಸುರ್ಪೂರು, ಶಾಪೂರು, ಆ ಎಲ್ಲ ಕಡೆ ಎರಡು ಜಿಲ್ಲೆಯಿಂದ ಮಂದಿ ಬರ್ತಾರೆ. ಇಲ್ಲಿ ಹೃದಯ ರೋಗ ತಜ್ಞರಿಲ್ಲ. ಹೃದಯ ರೋಗ ತಜ್ಞ 2 ವರ್ಷ ಆಯಿತು. ಅಯ್ಯೂಬ್ ಡಾಕ್ಟರ್ ಇದ್ದ ಮೇಲೆ ಮತ್ತೆ ಯಾರು ಬಂದಿಲ್ಲ. ಯಾಕಂದರೆ ಒಂದು 2 ತಿಂಗಳ ಹಿಂದೆ ನನಗೆ ಯಾಕೆ ಒಂದು ಆಗಿತ್ತು ಕಾರಣದಿಂದ ಇಲ್ಲಿ ಯಾರು ಇದ್ದಿಲ್ಲ. ದಯವಿಟ್ಟು ಮೊನ್ನೆ ಒಂದು 15 ದಿವಸದಿಂದ ಒಂದು ಹುಡುಗ ಬಂದು ECG ಮಾಡ್ಕೊಂಡು ಹೋದ, ಎಕೋ ಮಾಡ್ಸಕ್ಕಂತ ಹೋಗಿದ್ರೆ ಅಲ್ಲಿ ನಡಬರ್ಕ ಸತ್ತು ಬಿಟ್ಟ. ಹಂಗಾಗಿ ಎಕೋ ಮಿಷಿನ್ ಇಲ್ಲ ಇಲ್ಲಿ. ದಯವಿಟ್ಟು ಇದು ಹೊಣೆ ಯಾರ್ದು? ಇದು ಯಾರದಾರ ಇದ್ರ ಹೊಣೆ? ಏನು ಶಾಸಕರು ಅದಾರೋ, ಏನು ಮಾಜಿ ಶಾಸಕರು ಅದಾರೋ, ಇದು ಯಾರಿಗೆ ಕೇಳ್ಬೇಕು ನಾವು? ಏನು ಅಧಿಕಾರಿಗಳು 2 ವರ್ಷದಿಂದ ಹೋರಾಟ ಮಾಡ್ತಾ ಇದೀವಿ. ಅವ್ರಿಗೆ ಕಿವಿಗೆ ಏನು ಕಿವಿ ಡಪ್ಪಾಗ್ಯಾವ ಏನಾಗ್ಯಾವ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಯಾರಿಗೆ ಕೇಳ್ಬೇಕು ನಾವು?
ಅಲ್ಲ, ಎಷ್ಟನೇ ಸಲ ಇದು ಮನವಿ ಪತ್ರ ಕೊಡತ್ತಾವ?
ನಾವು ಸಾಕಷ್ಟು ಸಲ ಆಯ್ತು ಕೊಡಕ.
ಇದಾಗಿತ್ತು ಈ ಕ್ಷಣದ PrajaPratidhvaniNEWS. ನಮಸ್ಕಾರ.